ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ಹೊಸ ಶೈಕ್ಷಣಿಕ ಪ್ರಯಾಣದ ಆರಂಭವನ್ನು ಮಾತ್ರವಲ್ಲದೆ ನಿಮ್ಮ ಭವಿಷ್ಯವನ್ನು ರೂಪಿಸುವ ಸ್ನೇಹ, ಅನುಭವಗಳು ಮತ್ತು ಅವಕಾಶಗಳ ಆರಂಭವನ್ನು ಸಹ ಸೂಚಿಸುತ್ತದೆ. ನೀವು ಈಗ ಶ್ರೇಷ್ಠತೆ, ಶಿಸ್ತು ಮತ್ತು ಸಮಗ್ರ ಅಭಿವೃದ್ಧಿಯ ಶ್ರೀಮಂತ ಸಂಪ್ರದಾಯವನ್ನು ಹೊಂದಿರುವ ಸಂಸ್ಥೆಯ ಭಾಗವಾಗಿದ್ದೀರಿ. ಇದು ನೀವು ಪುಸ್ತಕಗಳಿಂದ ಮಾತ್ರವಲ್ಲದೆ ಜೀವನದಿಂದಲೇ ಕಲಿಯುವ ಸ್ಥಳವಾಗಿದೆ. ಜೀವನದಲ್ಲಿ ಸಾಧನೆ ಮಾಡಬೇಕಾದರೆ ಪರಿಶ್ರಮ ಮಾಡಬೇಕು. ತಂದೆ ತಾಯಿಗೆ ಗೌರವ ತರುವಂತೆ ವಿದ್ಯಾರ್ಥಿಗಳು ತಂದೆ ತಾಯಿಗಳ ತಮ್ಮ ಬಡತನವನ್ನು ಮಕ್ಕಳಿಗೆ ತಿಳಿಸದೆ ಮಕ್ಕಳಿಗೆ ಎಲ್ಲ ರೀತಿಯ ಸವಲತ್ತು ನೀಡುತ್ತಾರೆ. ಅಂತ ತಂದೆ ತಾಯಿಯ ವಿದ್ಯಾರ್ಥಿಗಳಿಗೆ ಮೋಸ ಮಾಡಬಾರದು, ಮೊಬೈಲ್ಗಳನ್ನು ಬಳಸಬಾರದು, ಉತ್ತಮ ವ್ಯಕ್ತಿಗಳಾಗಬೇಕು. ಎಪಿಜೆ ಅಬ್ದುಲ್ ಕಲಾಂ ಜೀವನ ಚರಿತ್ರೆ ಬಗ್ಗೆ ಕಾರ್ಯಕ್ರಮದ ಉದ್ದೇಶಿಸಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ವಿಪಿ ಚೌಗ್ಲೆ, ಸಹ ಶಿಕ್ಷಕಿ, ಸದಲಗ ಪ್ರೌಢಶಾಲೆ ಸದಲಗ. ಇವರು ಸದಲಗ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ 2025 ಮತ್ತು 26ನೇ ಸಾಲಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ವಾರ್ಷಿಕ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನೆ ಸಮಾರಂಭ ಸಾಧನೆ ಪರ್ವ ಎಂಬ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಅದೇ ರೀತಿ ಇಂದಿನ ವಿದ್ಯಾರ್ಥಿಗಳ ನಾಳಿನ ಪ್ರಜೆಗಳು. ಈಗಿನ ದಿನಮಾನಗಳಲ್ಲಿ ಸರ್ ಸರ್ ಟೇಕ್. ಅದೇ ರೀತಿಯಾಗಿ ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಪ್ರಜೆಗಳು. ಈಗಿನ ದಿನಮಾನಗಳಲ್ಲಿ ಸ್ಪರ್ಧಾತ್ಮಕ ಬಹಳ ಇರುವುದರಿಂದ ಎಲ್ಲ ವಿದ್ಯಾರ್ಥಿಗಳು ಅತ್ಯುತ್ತಮವಾಗಿ ಅಭ್ಯಾಸ ಮಾಡಬೇಕು, ದಿನನಿತ್ಯ ಪಾಠದ ಕಡೆ ಗಮನ ನೀಡಬೇಕು ಎಂದು ಅಧ್ಯಕ್ಷತೆಯನ್ನು ಡಾಕ್ಟರ್ ರಾವಾ ಸಾಹೇಬ್ ಜೆ ಪಾಟೀಲ್, ಕಾರ್ಯದರ್ಶಿ ಶಶಿ ಸಂ ಸದಲ್ಗ ಇವರು ತಿಳಿಸಿದರು. ಉಪಸ್ಥಿತಿಯಲ್ಲಿ ಶ್ರೀ ಪ್ರಕಾಶ್ ಜೆ ಪಾಟೀಲ್, ಅಧ್ಯಕ್ಷರು, ಸದಲ್ಗ ಶಿಕ್ಷಣ ಸಂಸ್ಥೆ ಸದಲ್ಗ, ಶ್ರೀ ಎ ಎಸ್ ಉಗಾರ್ಗೆ, ನಿರ್ದೇಶಕ, ಶ್ರೀಮತಿ ಡಾಕ್ಟರ್ ಜೆ ಆರ್ ಚಿಂಚನಕರ್, ನಿರ್ದೇಶಕರು, ಶ್ರೀ ಆರ್ ಎ ಮಾನೆ, ಶ್ರೀ ಎಸ್ ಎ ಲಡ್ಗಿ, ಶ್ರೀ ಬಿ ಸಿ ಪಾಟೀಲ್, ಶ್ರೀ ಎಸ್ ಎಸ್ ಕೋರೆ, ಶ್ರೀ ಸಿದ್ಧಾಂತ್ ಬನಚ್ವಾಡ್ ಪ್ರಾಚಾರ್ಯರು ಇವರೆಲ್ಲರೊಂದಿಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿ ಪ್ರೊಫೆಸರ್ ಪೂಜಾ ಬೆಳಸ್ಕರ್, ಲಗಮಣ್ಣ ಗಂಗಾಯಿ, ಉಮಾಕಾಂತ್ ಜಂಗಮ್, ಸ್ವಾತಿ ಭಾದ್ರುವಾಡೆ, ಚೇತನ್ ಮಾಲ್ಘತ್ತೆ, ಅಹಮದ್ ಪದ್ಮಶ್ರೀ ಘನೆ, ಧೀರಜ್ ಸಾಳುಂಕೆ, ಪರಶುರಾಮ್ ಐಹೊಳೆ, ವರ್ಗದ ಪ್ರತಿನಿಧಿಗಳಾಗಿ ಕು ಮೆಹತಾಬ್ ಜಮಾದರ್, ತನ್ವಿ ತಿನೇಕರ್, ಅದಿತಿ ಶಿತೋಳಿ, ಕೀರ್ತಿ ಕೋಳಿ, ದಿಶಾ ವಾಲಿ, ಯಲ್ಲವ್ವ ಹನುಮನ್ನವರ್. ಅದೇ ರೀತಿಯಾಗಿ ಸಂಸ್ಕೃತ ವಿಭಾಗದ ಅಧ್ಯಕ್ಷರಾದ ಪ್ರೊಫೆಸರ್ ಸಂಭಾಜಿ ಶಿಂದೆ, ವಿದ್ಯಾರ್ಥಿನಿ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಗುರುರಾಜ ಮಾನೆ, ಕ್ರೀಡಾ ವಿಭಾಗದ ಅಧ್ಯಕ್ಷರಾದ ಪ್ರೊಫೆಸರ್ ರಾಹುಲ್ ಭಜಂತ್ರಿ ಉಪಸ್ಥಿತರಿದ್ದರು. ಸ್ವಾಗತ ಪೂಜಾ ಕಂಕನವಾಡಿ ಮತ್ತು ಪ್ರಸ್ತಾವನೆ ಶ್ರೇಯಾ ತೋಸ್ಕರ್, ಅತಿಥಿ ಪರಿಚಯ ದಿಶಾ ವಾಲಿ, ಜೊತೆಗೆ ವಿದ್ಯಾರ್ಥಿಗಳ ಅನಿಸಿಕೆ ಅನಿತಾ, ರುಕ್ಮಿಣಿ, ಕವಿತಾ ಹೇಳಿದರು. ಯಲ್ಲವ್ವ ಹನುಮನ್ನವರ್, ಸಾನಿಯಾ ಶೇಖ್ ನಿರೂಪಣೆ ಮಾಡಿದ್ರು ಮತ್ತು ವಂದನಾರ್ಪಣೆ ರೋಹಿಣಿ ಕಾಂಬ್ಳೆಯವರು ನೆರವೇರಿಸಿದ್ದಾರೆ.
ಒಂದು ಅವಿಭಕ್ತ ಕುಟುಂಬ.
ಹೋಗ್ಬಿಟ್ಟು ವಿಭಕ್ತ ಕುಟುಂಬ ಆಗ್ಬಿಟ್ಟಿದೆ. ಇದೇ ಒಂದು ನಮ್ಮ ಸಂಸ್ಕೃತಿ ಎಲ್ಲ ಹಾಳಾಗಕ್ಕೆ ಒಂದು ಮುಖ್ಯ ಕಾರಣ ಆಗ್ಬಿಟ್ಟದ. ನಿಮ್ ಜೊತೆ ದೊಡ್ಡಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ ಎಲ್ರೂ ಜೊತೆ ಆಗಿದ್ರು ಅಂದ್ರೆ ನಿಮ್ಮ ಒಂದು ರಕ್ಷಣೆ ಇನ್ನೂ ಒಳ್ಳೆ ಮಟ್ಟದಲ್ಲಿ ಆಗ್ತಾ ಇತ್ತೇನೋ ಅಂತ ಅನಿಸ್ತದ. ಈಗ ನಮ್ಮ ಹೆತ್ತ ತಾಯಿನ ಬಿಟ್ಟು ನಾವ್ ಯಾರಾದ್ರೂ ಬೇರೆಯವ್ರನ್ನ ನಾವು ನಮ್ ತಾಯಿ ಅಂತ ಅಂತೀವಿ? ನೀವು ನಿಮ್ ತಂದೆ ತಾಯಿ ಹೆಸರೇ ಹೇಳ್ತೀರಲ್ಲ, ಅವ್ರೆಲ್ಲೇ ಇರ್ಲಿ, ಬೇರೆ ಕಡೆ ದುಡಿಯಕ್ ಹೋದ್ರು ನಿಮ್ ತಂದೆ ತಾಯಿ ಹೆಸರೇ ಹೇಳ್ತೀರಲ್ಲ. ನಿಮ್ಮ ಇದ್ರಲ್ಲಿ ಜನ್ಮ ಪ್ರಮಾಣ ಪತ್ರದಲ್ಲಿ ಅವ್ರದೇ ಹೆಸರು ಇರ್ತದ, ದುಡಿಯಕ್ ಹೋಗಿರ್ಬೋದು. ಅವ್ರನ್ನ ಬಿಟ್ಟು ಬೇರೆಯವ್ರು ಹೇಳ್ತೀರಾ? ಹಾಗಿದ್ರೆ ಮತ್ತೆ ನಮ್ ತಾಯಿನ ಬಿಟ್ಟು ನಾವು ಬೇರೆ ತಾಯಿನ ನನ್ ತಾಯಿ ಅಂತ ಹೇಳೋ ಉದ್ದೇಶ ಏನು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಹೇಳೋ ಅರ್ಥ, ನಮ್ಮ ಹೆತ್ತ ತಾಯಿ ನಮ್ಮ ಕನ್ನಡಾಂಬೆ, ಕರ್ನಾಟಕ. ನೀವ್ ಹೇಳ್ತಾ ಇರೋದು ಆಂಧ್ರ, ಆಂಧ್ರದವರು ನಮ್ ತಾಯಿ ಆಗಕ್ ಸಾಧ್ಯನಾ? ಸ್ವಲ್ಪ ವಿಚಾರ ಮಾಡಿ, ನಿಮ್ ತಲೆಗೆ ಒಂದ್ ಸ್ವಲ್ಪ ಓಡಿಸ್ರಿ. ಯಾರ್ಯಾರು ನಿಮ್ ತಾಯಿನ ಬಿಟ್ಟು ಬೇರೆ ತಾಯಿನ ನೀವು ಹೆಸರು ಹೇಳ್ತೀರಿ, ಅವ್ರು ತೆಲುಗು ಮಾತಾಡ್ರಿ, ಒಪ್ಕೋತೀನಿ. ಓಕೆನಾ? ಸರಿನಾ? ತಪ್ಪಲ್ಲ? ತಪ್ಪು ಅಂತ ಗೊತ್ತಿದ್ರು ತಪ್ಪು ಮಾಡ್ತಾ ಇದೀವಿ. ದಯವಿಟ್ಟು ಅದನ್ನ ಸರಿಪಡಿಸ್ಕೋರಿ. ನಮ್ಗೆ ಎಲ್ರೂ ಬೇಕು, ನಮ್ಮ ಅಕ್ಕ ಪಕ್ಕ ಇದ್ದವ್ರು ಬೇಕು, ನಾವೇ ನಮ್ ಚಿಕ್ಕಮ್ಮ ಚಿಕ್ಕಪ್ಪ ಬೇಕು. ನಾವು ಭಾಷಾ ಪ್ರೇಮಿಗಳು ನಿಜ, ಬೇರೆಯವರನ್ನ ಭಾಷೆ ದ್ವೇಷಿಸೋರಲ್ಲ. ತೆಲುಗು ಬೇಕು, ಹಿಂದಿ ಬೇಕು, ಇಂಗ್ಲಿಷ್ ಬೇಕು. ನಮ್ಮ ಒಂದು ಅಭಿವೃದ್ಧಿಗೆ ಎಲ್ಲ ಭಾಷೆನೂ ಮುಖ್ಯ ಅದ. ಮುಂದೆ ನೀವು ದೊಡ್ಡವರಾಗಿ IAS KAS ಮಾಡಿದಾಗ ನಿಮ್ಗೆ ಎಲ್ಲ ಭಾಷೆನೂ ಬೇಕು. ನಾವು ಭಾಷಾ ವಿರೋಧಿಗಳಲ್ಲ. ನಮ್ಮ ತಾಯಿ ಮೊದಲು, ಎಲ್ರನ್ನ ಪ್ರೀತಿಸೋಣ, ಮೊದಲು ನಮ್ಮ ತಾಯಿನ ಪೂಜಿಸೋಣ ಅಂತ ಹೇಳ್ತಾ ಒಂದೆರಡನ್ನ ಮಾತನ್ನ ಮುಗ್ಸಕ್ಕೆ ಅವಕಾಶ ಕೊಡ್ರಿ. ಇನ್ನು
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದೇ ಆತ್ಮಜ್ಞಾನದಿಂದ, ಅಹಿಂಸೆಯಿಂದ ಸಿಕ್ಕಿದ್ದು, ಶಾಂತಿಯಿಂದ. ನಾವು ರಕ್ತದ ಹೊಳೆಯನ್ನು ಹರಿಸಲಿಲ್ಲ, ಆದರೆ ಸಾಕಷ್ಟು ಜನರು ಹುತಾತ್ಮರಾಗಿದ್ದಾರೆ, ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟಿದ್ದಾರೆ. ಆತ್ಮಜ್ಞಾನದಿಂದ ನಮ್ಮ ಇಂಜಿನಿಯರ್ ನೋಡ್ರಿ, ಸರ್ ವಿಶ್ವೇಶ್ವರಯ್ಯನವರು ಲಂಡನ್ ಬ್ರಿಡ್ಜ್ ಕಟ್ಟಬೇಕಾದ್ರೆ ಅದಕ್ಕೆ ಪಂಚಪಾಂಡವರ 5 ಅಕ್ಷರಗಳ ಒಂದು ಕಲ್ಲು, ಇಂಡಿಯಾ, INDIA, India ಅಂತಕ್ಕಂಥ ಒಂದು ಕಲ್ಲು ಇಟ್ಟು ಲಂಡನ್ ಬ್ರಿಡ್ಜ್ ಕಟ್ಟಿದ್ದಾರೆ. ಆ ಕಲ್ಲು ಅವರು ಒಂದು ವೇಳೆ ತೆಗೆದ್ರೆ ಆ ಬ್ರಿಡ್ಜ್ ಹಾಳಾಗಿ ಹೋಗ್ತದೆ. ನೋಡಿರಿ, ಇದಕ್ಕೆ ಅಂದ್ರೆ ಆತ್ಮಜ್ಞಾನ. ಈ ದೇಶದ ಒಂದು ಸಂವಿಧಾನ ಬರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ 2 ವರ್ಷ 11 ತಿಂಗಳೇನು 18 ದಿವಸ ಏನು ಬರೆದಿದ್ದಾರೆ ಕಷ್ಟಪಟ್ಟು, ಅದು ಕೂಡ ಆತ್ಮಜ್ಞಾನದಿಂದಲೇ ಸಾಧ್ಯ. ಇನ್ನಿಷ್ಟು ಸಾಕಷ್ಟು ಉದಾಹರಣೆಗಳಿದ್ದಾವೆ. ಅದಕ್ಕಾಗಿ ನಾವು ಆತ್ಮಜ್ಞಾನವನ್ನು ಪಡೆದುಕೊಂಡು ಮುಂದೆ ಹೋಗ್ಬೇಕು. ಈಗ ನನ್ನ ಪೊಲೀಸ್ ಇಲಾಖೆ ಕಡೆಗೆ ಬರ್ತೇನೆ. ತೆರೆದ ಮನೆ ಅಂದ್ರೆ ಏನು?
ಪೊಲೀಸ್ ಅಂದ್ರೆ ಬಹಳ ಕಷ್ಟ ಇತ್ತು ಅವಾಗ. 2000 ಒಳಗೆ ನಾವು 1993ರ ಅಪಾಯಿಂಟ್ಮೆಂಟ್ ಪೊಲೀಸ್. ಅವಾಗ ನಾವೇ ಒಬ್ಬ ಹೆಡ್ ಕಾನ್ಸ್ಟೇಬಲ್ PC ಕೂಡ್ಬೇಕಾದ್ರೆ ಕಷ್ಟ ಇತ್ತು. ಅವ್ರು ಕೂಡಂದ್ರೆ ಕೂಡ್ಬೇಕು ಅಂತ ಒಂದು ಕಠಿಣ ಇತ್ತು ಪೊಲೀಸ್ ಇಲಾಖೆ. ಅದಕ್ಕಿಂತ ಹಿಂದೆ ಹೆಂಗಿದ್ರು. ಈಗ ಜನಸ್ನೇಹಿ ಪೊಲೀಸ್, ಜನರೊಡನೆ ಬೆರೆತು ಪೊಲೀಸ್ನಲ್ಲಿ ಬಹಳಷ್ಟು ವಿಧಗಳಿದ್ದಾವೆ. ಇದು ನಮ್ದು ಸಿವಿಲ್ ಪೊಲೀಸ್, ಇದು district DR police, KSRP, ITBP, BSF, CRPF ಸಾಕಷ್ಟು ಇದೆ. ಕೆಲವರು ಬಾರ್ಡರ್ದಲ್ಲಿದ್ದಾರೆ, ನಮ್ಮ ರಕ್ಷಣೆ ಮಾಡ್ತಾ ಇದ್ದಾರೆ. ಅವರು ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಮಾತು ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್ ಅಂತ. ಮೂರ್ತಿ ಚಿಕ್ಕದಾದರೂ ಅವರು ಬರೀ 18 ತಿಂಗಳು ದೇಶದ ಪ್ರಧಾನಿ ಆದರೂ ಕೂಡ ಎರಡು ಮಂತ್ರಗಳನ್ನು ಭಾರಿ ಹೇಳಿದ್ರು. ಈ ದೇಶದ ಅನ್ನ ಕೊಡ್ತಕ್ಕಂಥ ರೈತರಿಗೆ ಜಯವಾಗಲಿ, ಈ ದೇಶವನ್ನು ಕಾಯ್ತಕ್ಕಂಥ ಸೈನಿಕರಿಗೆ ಜಯವಾಗಲಿ ಅಂತ ಇದರ ಅರ್ಥ. ಅದಕ್ಕಾಗಿ ಈ ಪೊಲೀಸ್ ಬಹಳ ಕಷ್ಟಕರವಾದಂಥದ್ದು. ಪೊಲೀಸ್ ಇನ್ನು 24x7 ಕೆಲಸ ಮಾಡ್ತದೆ ಪೊಲೀಸು. ಅದಕ್ಕೆ.